ಸೊ ನನ್ನ ಜೊತೆ ಇವತ್ತು ಟೈಮ್ ಪಾಸ್ ಸಿನಿಮಾದ ಡೈರೆಕ್ಟರ್ ಇದ್ದಾರೆ ಚೇತನ್ ಅವರು. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಮೇಡಮ್, ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ?
ನಾನು ಕೂಡ ಚೆನ್ನಾಗಿದ್ದೀನಿ ಸರ್. ಒಂದು ಸಿನಿಮಾನ ಗೆಲ್ಲಿಸ್ಬೇಕು, ಜನಕ್ಕೆ ರೀಚ್ ಮಾಡಬೇಕು ಅಂತ ಹೇಳಿ ಇಡೀ ಬೆಂಗಳೂರಿನಲ್ಲಿ ವ್ರತ ಮಾಡ್ತಾ ಇದ್ದೀರಾ, ಬರಿಗಾಲಲ್ಲಿ ಓಡಾಡ್ತಾ ಇದ್ದೀರಾ, ಏನು ಹೇಳ್ತೀರಾ ಸರ್?
ಅಲ್ಲ, ವ್ರತ ಅದು ನನ್ನ ಸ್ವಾರ್ಥ ಅದು. ಸೊ ನನ್ನೊಂದು ಇಂಟೆನ್ಷನ್ಗೋಸ್ಕರ ನಾನು ಮಾಡ್ತಾ ಇರೋದು, ಬಟ್ ಸಿನಿಮಾಗೋಸ್ಕರನೇ. ಸಿನಿಮಾ ಮಾಡಿದ್ದೀವಿ, ಇನ್ನೇನು ಆಲ್ಮೋಸ್ಟ್ ಇನ್ನೊಂದು ಟೂ ಡೇಸ್ ಇದೆ ರಿಲೀಸ್ಗೆ. ಸೊ ತುಂಬ ಪ್ರೆಷರ್ ಇದೆ, ಅದೇ ಥರ ಕಾನ್ಫಿಡೆಂಟಾಗೂ ಇದ್ದೀವಿ.
ಎಸ್, ಅಕ್ಟೋಬರ್ ಹದಿನೇಳಕ್ಕೆ ತೆರೆ ಮೇಲೆ ಬರ್ತಾ ಇದೆ ಸಿನಿಮಾ.
ಸೊ
ಸೊ ಟ್ರೇಲರ್ ಆಗಿರ್ಬೋದು, ನೀವು ಕೊಟ್ಟಂಥ ಸಣ್ಣ ಸಣ್ಣ ತುಣುಕುಗಳಾಗಿದೆ, ಎಲ್ಲವೂ ಕೂಡ ಸೂಪರ್ ಆಗಿದೆ. ಸಿನಿಮಾದ ಮೇಲೆ ನಿರೀಕ್ಷೆ ಹಂಡ್ರೆಡ್ ಪರ್ಸೆಂಟ್ ಇದೆ. ಏನಿದ್ರು ಇನ್ನು ಪ್ರಮೋಷನ್ ಪ್ರಮೋಷನ್ ಅಂತ ಬಂದಾಗ ಹೇಗೆ ಮಾಡ್ತಾ ಇದ್ದೀರಾ ಸರ್?
ಮೇಡಮ್, ಇವಾಗ ಆಲ್ರೆಡಿ ಪ್ರತಿ ಮನೆ ಮನೆಗೂ ತಲುಪಬೇಕನ್ನೋದು ನಮ್ಮ ಸಂಕಲ್ಪ. ಸೊ ಪ್ರತಿ ಜಿಲ್ಲೆಗೂ ಹೋಗಿ ಅಲ್ಲಿರೋ ಪ್ರೆಸ್ ಕ್ಲಬ್ಬಲ್ಲಿ ಪ್ರೆಸ್ ಮೀಟ್ ಮಾಡಿ, ಅಲ್ಲಿರೋ ಡಿಜಿಟಲ್ ಯೂಟ್ಯೂಬ್ ಮಾಧ್ಯಮಗಳಲ್ಲಿ ಅಲ್ಲೂ ಎಲ್ಲ ಕಡೆ ನಮ್ಮ ಸಿನಿಮಾ ಪ್ರಚಾರ ಮಾಡಿ, ಜೊತೆಗೆ ಆಟೋ ಪ್ರಚಾರ ಮಾಡ್ತಾಯಿದ್ದೀವಿ. ಹಳೆ ಕಾಲದಲ್ಲಿ ಟೆಂಟ್ ಸಿನಿಮಾಗಳು ಇದ್ದಾಗ ರಾಜ್ಕುಮಾರ್ ಸರ್ ಸಿನಿಮಾ ಬಂದಿದೆ ಅಂತ ಆಟೋ ಪ್ರಚಾರ ಬರ್ತಾಯಿತ್ತು, ಡಂಗುರ ಓಡಿಸ್ತಾಯಿದ್ರು, ಎತ್ತಿನ ಗಾಡಿಯಲ್ಲಿ ಪ್ರಚಾರ ಮಾಡ್ತಾಯಿದ್ರು. ಸೊ ಅದೇ ಸಿಸ್ಟಮ್ನ ಇವತ್ತು ನಾವು ಫಾಲೋ ಮಾಡೋಕ್ಕೆ ಶುರು ಮಾಡಿದ್ದೀವಿ. ಆಟೋ ಪ್ರಚಾರಕ್ಕೆ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾಯಿದೆ. ಎಲ್ಲ ಕಡೆ ಮೈಕ್ ಸೆಟ್ ಹಾಕ್ಬಿಟ್ಟು ಸಿನಿಮಾ ಪೋಸ್ಟರ್ ಹಾಕಿ ಆಟೋಗೆ ಕಳಿಸ್ತಾ ಇದ್ದೀವಿ. ಸೊ ಪೊಲೀಸ್ ಡಿಪಾರ್ಟ್ಮೆಂಟು, ಸರ್ಕಾರ ಸಪೋರ್ಟ್ ಮಾಡ್ತಾ ಇದ್ದಾರೆ, ಪರ್ಮಿಷನ್ ಕೊಟ್ಟಿದ್ದಾರೆ. So we are doing good madam. So ಎಲ್ಲ ಕಾಲೇಜಸ್ಗೆ ಹೋಗ್ತಾ ಇದ್ದೀವಿ. ಎಲ್ಲ ಕಾಲೇಜ್ಗಳಿಗೂ ಹೋಗಿ ಸ್ಟೂಡೆಂಟ್ಸ್ ಜೊತೆ ಇಂಟ್ರ್ಯಾಕ್ಟ್ ಮಾಡಿ, ಬಟ್ಟೆ ಅಂಗಡಿಗಳಿಗೆ ಹೋಗಿ ದೀಪಾವಳಿ ಸೀಸನ್ ಅಂತ ಹೇಳಿ ಬಟ್ಟೆ ಸೇಲ್ಸ್ ಮಾಡ್ತಾ ಇದ್ದಾರೆ ನಮ್ಮ ಆರ್ಟಿಸ್ಟ್ಗಳೆಲ್ಲ, ನಮ್ಮ ಸಿನಿಮಾ ಟೀ ಶರ್ಟ್ ಹಾಕ್ಕೊಂಡು. ಸೊ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ಇದ್ರ ಜೊತೆಗೆ ಒಳ್ಳೊಳ್ಳೆ ಬಂಪರ್ ಕೊಡುಗೆಗಳು ಕೊಟ್ಟಿದ್ದೀವಿ. ಈ ಹದಿನೇಳು, ಹದಿನೆಂಟು, ಹತ್ತೊಂಬತ್ತು ಬುಕ್ ಮೈ ಶೋ ಮುಖಾಂತರ ಯಾರು ಟಿಕೆಟ್ಸ್ ಬುಕ್ ಮಾಡ್ತಾರೆ, ಫಸ್ಟ್ ಹಂಡ್ರೆಡ್ ಲಕ್ಕಿ ವಿನ್ನರ್ಸ್ ಅದೃಷ್ಟ ವಿಜೇತರಿಗೆ ಅಂಡಮಾನ್ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಓ ಸೂಪರ್.
ಆಮೇಲೆ ಜೀವದ ಗೆಳತಿ ಸಾಂಗ್ ತುಂಬ ಪಾಪ್ಯುಲರ್ ಆಗಿ ಫೇಮಸ್ ಆಗಿದೆ. ಸೊ ಆ ಸಾಂಗ್ಗೆ ಯಾರು ರೀಲ್ಸ್ ಮಾಡಿ ನಮಗೆ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ಗೆ ಕೊಲಾಬ್ ಮಾಡ್ತಾರೆ, ಅವರಿಗೆ ಒಂದು ಲಕ್ಷ ಕ್ಯಾಶ್ ಪ್ರೈಸು ಮತ್ತು ಐಫೋನ್ ಕೊಡ್ತಾ ಇದ್ದೀವಿ. ಸೊ ಮ್ಯಾಕ್ಸಿಮಮ್ ಏನೇನು ಮಾಡೋಕ್ಕಾಗತ್ತೆ ಡಿಜಿಟಲಿ ಎಲ್ಲ ಮಾಡ್ತಾಯಿದ್ದೀವಿ
Super. Yes, Appu sir ಅವರ ಆಶೀರ್ವಾದ ಕೂಡ ಪಡ್ಕೊಂಡಿದ್ದೀರಾ. ಅಪ್ಪು ಸರ್ ಪುಣ್ಯಭೂಮಿಗೆ ಹೋಗಿ ಅಲ್ಲಿ ಹೋಗಿ ಅಪ್ಪು ಸರ್ ಅವರ ಆಶೀರ್ವಾದವನ್ನ ಪಡ್ಕೊಂಡಿದ್ದೀರಾ. ಸೊ ಅವರ ಆಶೀರ್ವಾದದೊಂದಿಗೆ ಸಿನಿಮಾನ ರಿಲೀಸ್ ಮಾಡಬೇಕು ಅಂತ ಆಸೆ ನಿಮಗೆ. ಸೊ ಅಪ್ಪು ಸರ್ ಅಭಿಮಾನಿಯಾಗಿ ಏನು ಹೇಳಕ್ ಇಷ್ಟಪಡ್ತೀರಾ ಅಂತ ಹೇಳಿ?
ಮೇಡಮ್. ಅವ್ರು ನಮಗೆ ದೇವರು. ಸೊ ಈ ಸಿನಿಮಾ ಶುರು ಮಾಡೋಕ್ಕೂ ಮುಂಚೆನೂ ಅವರ ಸಮಾಧಿ ಬಳಿ ಹೋಗಿ ಪ್ರೇಯರ್ಸ್ ತೊಗೊಂಡು ಆಶೀರ್ವಾದ ತೊಗೊಂಡೆ ಶುರು ಮಾಡಿದ್ದು. ಇವತ್ತು ಸಿನಿಮಾ ಮುಗಿಸಿ ರಿಲೀಸಿಗೆ ರೆಡಿಯಾಗಿದೆ. ಸೊ ನಾಳೆ ರಿಲೀ ರಿಲೀಸ್ ಹಿಂದಿನ ದಿನ ಹದಿನಾರನೇ ತಾರೀಕು ನಾವು ನಮ್ಮ ತಂಡದವರೆಲ್ಲ ಮತ್ತೆ ತಿರ್ಗಾ ಸಾರ್ ಸಮಾಧಿ ಬಳಿ ಹೋಗಿ ಪೂಜೆ ಮಾಡಿ, ಪ್ರೇಯರ್ಸ್ ಮಾಡಿ, ಬ್ಲೆಸ್ಸಿಂಗ್ಸ್ ತೊಗೊಂಡು ರಿಲೀಸ್ ಮಾಡ್ತೀವಿ. ಸೊ ಅಪ್ಪು ಸರ್ ಇದ್ದಿದ್ರೆ ಖಂಡಿತ ನಮ್ಮ ಸಿನಿಮಾದಲ್ಲಿ ಒಂದು ಹಾಡು ಹಾಡು ಕೊಟ್ಟಿರೋರು, ವಿಶ್ ಮಾಡಿರೋರು. ಇವತ್ತು ಅವರಿಲ್ಲ, ಅವರು ಫಿಸಿಕಲಿ ಇಲ್ಲ ಅಷ್ಟೇ, ಬಟ್ ನಮ್ಮ ಎಲ್ಲರ ಮನಸ್ಸಲ್ಲೂ ಇದ್ದಾರೆ. ಅವರ ಆಶೀರ್ವಾದ ನಮಗೆ ಖಂಡಿತ ಇರುತ್ತೆ. ಖಂಡಿತ ದೊಡ್ಡ ಲೆವೆಲಲ್ಲಿ ಈ ಸಿನಿಮಾ ಸಕ್ಸಸ್ ಆಗತ್ತೆ.
ಸರ್, ಟೈಮ್ ಪಾಸ್ ಟೈಟಲ್ಲೇ ತುಂಬ ಡಿಫ್ರೆಂಟ್ ಆಗಿದೆ. ಯಾಕೆ ಈ ಸಿನಿಮಾ ಮಾಡೋದು ಎಷ್ಟು ಕಷ್ಟ, ಅದರ ಕಷ್ಟ ಕಾರ್ಪಣ್ಯಗಳನ್ನು ತೋರಿಸುವಂಥ ಪ್ರಯತ್ನ, ಯಾಕೆ ಟೈಮ್ ಪಾಸ್ ಅಂತ ಹೆಸರಿಟ್ರಿ ಅಂತ ಹೇಳಿ, ಆ, ಮತ್ತೆ ಆ, ಎಲ್ಲೆಲ್ಲಿ ಶೂಟ್ ಮಾಡಿದ್ರಿ, ಎಷ್ಟು ಹಾಡುಗಳಿದ್ದಾವೆ, ನಿಮ್ಮ ಸಿನಿಮಾದ ಬಗ್ಗೆ ಕಂಪ್ಲೀಟ್ ಆಗಿ ಹೇಳೋದಾದ್ರೆ.
ಟೈಮ್ ಪಾಸ್ ಅಂತ ಹೆಸರಿಡೋದಕ್ಕೆ ಕಾರಣ, ನಾನು ನಟನಾಗಬೇಕು ಅಂತ ಇಂಡಸ್ಟ್ರಿಗೆ ಬಂದಿದ್ದು. ಸತತವಾಗಿ ಸೋಲುಗಳು, ಆಗಲಿಲ್ಲ. ಸರಿ, ಸಿನಿಮಾ ಸಿನಿಮಾದಲ್ಲಿ ಇರಬಾರ್ದು, ಆ್ಯಕ್ಟಿಂಗ್ ಮಾಡಬಾರ್ದು ಅಂತ ಡಿಸೈಡ್ ಮಾಡಿದೆ. ಬಟ್ ಸಿನಿಮಾ ಆಸೆ ಕಮ್ಮಿ ಆಗಲಿಲ್ಲ, ಪ್ರೀತಿ ಕಮ್ಮಿ ಆಗಲಿಲ್ಲ. ಸರಿ, ಟೆಕ್ನಿಷಿಯನ್ ಆಗೋಣ ಅಂತ ಹೇಳಿ ಪ್ರಯತ್ನ ಪಟ್ಟಿದ್ದು. ಎಲ್ಲರೂ ಬೈತಾಯಿದ್ರು, ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲ ಕಡೆನೂ, ಸುಮ್ಮನೆ ಟೈಮ್ ಪಾಸ್ ಮಾಡ್ಕೊಂಡು ತಿರುಗಾಡ್ತಾ ಇದೆಯಾ, ಟೈಮ್ ಪಾಸ್ ಮಾಡ್ಕೊಂಡು ತಿರುಗಾಡ್ತಾ ಇದೆಯಾ ಅಂತ. ಸೊ ನಾನು ಡೈರೆಕ್ಷನ್ ಅಂತ ಮಾಡಿ ಫಸ್ಟ್ ಸಿನಿಮಾ ಹೆಸರು ಟೈಮ್ ಪಾಸ್ ಅಂತಲೇ ಇಡಬೇಕು ಅಂತ ಅವತ್ತು ಡಿಸೈಡ್ ಮಾಡಿದ್ದು. ಸೊ ಫಸ್ಟ್ ಒಂದು ಶಾರ್ಟ್ ಫಿಲಿಮ್ ಮಾಡಿದೆ, ಎಲ್ಲರಿಗೂ ಇಷ್ಟ ಆಯಿತು. ಇವತ್ತು ಆ ಶಾರ್ಟ್ ಫಿಲಿಮೇ ಮೈನ್ ಫಿಲಿಮ್ ಆಗಿದೆ.